ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ತಮ್ಲೈನ್ ನೀವೆಲ್ಲ ನೋಡಿರ್ತೀರ. ಸ್ನೇಹಾಲಯಂ ಕ್ರಿಯೇಷನ್ಸ್ನ ಈ ಚಿತ್ರಕ್ಕೆ 32 ಮಂದಿ ಕಲಾವಿದರು ಬೇಕಾಗಿದ್ದಾರೆ. ಅದು ಎಲ್ಲ ಹೊಸಬರು, ಹೊಸಬರಿಗೆ ಒಂದು ಸುವರ್ಣ ಅವಕಾಶ ಅಂತ ಇದೆ. ಹೌದು, ಸ್ನೇಹಾಲಯಂ ಕ್ರಿಯೇಷನ್ಸ್ ವತಿಯಿಂದ ಹಿಂದೆ ಪ್ರೀತಿಸಿ ನೋಡು ಆ ಟೈಟ್ಲನ್ನು ಬದಲಾಯಿಸಿ ಮುಗಿಲ ಮಲ್ಲಿಗೆ ಅಂತ ಮಾಡಿದ್ವಿ. ಅದರಲ್ಲಿ ಸುಮಾರು 53 ಜನ ಕಲಾವಿದರು, ಅವರಲ್ಲಿ ಮೇಯ್ನ್ ಪಾತ್ರಧಾರಿಗಳು ಒಂದು 20 ಮಂದಿ. 20 ಮಂದಿಯಲ್ಲಿ ಒಂದು 10 ಜನ ಸೀನಿಯರ್ ಆರ್ಟಿಸ್ಟ್ಗಳನ್ನ ಬಳಸ್ಕೊಳ್ಳಾಯಿತು. Thriller Manju master, Bhavya madam, killer Venkatesh ಅಣ್ಣ, ಕಾವ್ಯ ಪ್ರಕಾಶ್ ಅವರು, ಆಂಜನಪ್ಪ ಅವರು, ಶಂಕನಾದ ಆಂಜನಪ್ಪ ಅವರು, ಮತ್ತು ಕಾಲಿಕೆಯ ಪ್ರಭಾಕರ್ ಅವರು, ಇವರೆಲ್ಲ ಮಾಡಿದ್ರು. ನಾನು ಅವಾಗೂ ಎಲ್ಲ ಹೊಸಬರೊಂದಿಗೆ ಮಾಡೋಣ ಅಂತ ಹೊರಟಿದ್ದು. ಆದರೆ ಒಬ್ಬ ನಿರ್ಮಾಪಕರು ಸಿಕ್ಕಿ, ಬಹಳ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಅದರಿಂದ ಸೀನಿಯರ್ ಆರ್ಟಿಸ್ಟ್ನ ಬಳಸ್ಕೊಂಡು ಮಾಡು ಅಂತ ಹೇಳಿದರು. ನಾನು ಅವ್ರ ಮಾತಿಗೊಂದು ಬೆಲೆ ಕೊಟ್ಟು ಹಿರಿಯ ಕಲಾವಿದರನ್ನ ಬಳಸ್ಕೊಂಡು ಮಾಡಿದ್ದು. ನಾವು 10 ಲಕ್ಷದಲ್ಲಿ ಮಾಡೋಣ ಅಂತ ಹೊರಟ ಸಿನಿಮಾ ಸುಮಾರು 30 ಲಕ್ಷದವರೆಗೂ ಬಂತು. ಆದರೆ ನನ್ನ ಗುರಿ ಒಂದೇ, ಏನಪ್ಪ ಅಂತಂದರೆ ಕೇವಲ 10 ಲಕ್ಷದಲ್ಲಿ ಸಿನಿಮಾ ಮಾಡಿ ತೋರಿಸಬೇಕು, ಜೊತೆಗೆ ಗೆಲ್ಲಬೇಕು, ಜೊತೆಗೆ ಹೊಸಬರಾಗಿರಬೇಕು. ಹೊಸಬರನ್ನ ಹಾಕ್ಕೊಂಡು 10 ಲಕ್ಷದಲ್ಲಿ ಸಿನಿಮಾ ಮಾಡಿ ಗೆದ್ದ ಆರ್.ಕೆ. ಗಾಂಧಿ ಅದು ಹೆಸರು ಪಡಿಬೇಕು. ಯಾರೋ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಸಿನಿಮಾ ಮಾಡೋದು ಕಷ್ಟ ಅಲ್ಲ, ಯಾಕಂದರೆ 100 ಕೋಟಿ 200 ಕೋಟಿ ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಸಿನಿಮಾ ಮಾಡೋದು ಈಸಿ ಇರುತ್ತೆ. ಆದರೆ ಒಂದು ಚಿಕ್ಕ ಬಜೆಟಲ್ಲಿ ಎಲ್ಲ ಹೊಸಬರೊಂದಿಗೆ ಒಂದು ಗೆದ್ದು ತೋರಿಸ್ಬೇಕು. ಆವಾಗ ಆ ನೇಮ್ ಬರೋದು ಬೇರೆ. ಸೊ ಆವಾಗ ಆಗೋ ಖುಷಿನೇ ಬೇರೆ. ಅದರಿಂದ ನಾನೇನು ಮಾಡ್ತೀನಿ, ಬಹಳಷ್ಟು ವರ್ಷಗಳಿಂದ ನಾನು ಸ್ಟ್ರಗಲ್ ಮಾಡ್ತಾ ಇದ್ದೀನಿ, ಕೇವಲ 10 ಲಕ್ಷದಲ್ಲಿ ಎಲ್ಲ ಹೊಸಬರೊಂದಿಗೆ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡೋಣ ಅಂತ. ಹಾಗಾಗಿ ಈ ಸರಿ ಖಂಡಿತವಾಗ್ಲೂ ಈ ಮುಗಿಲ ಮಲ್ಲಿಗೆಯ RR ಟೈಮಲ್ಲಿ, ಈಗ ಎಡಿಟಿಂಗ್ ಆಯಿತು, ಈಗ ಡಬ್ಬಿಂಗ್ ಹೋಗ್ತಾ ಇದೆ. ಡಬ್ಬಿಂಗ್ ಮುಗಿದ ನಂತರ ಸೌಂಡ್ ಎಫೆಕ್ಟ್ಸ್ ಮುಗಿದ ನಂತರ RR re recording ನಡೆಯುತ್ತೆ. ರೀ ರೆಕಾರ್ಡಿಂಗ್ ಟೈಮ್ನಲ್ಲಿ ಸುಮಾರು 15ರಿಂದ 20 ದಿನಗಳ ಕಾಲ ನಮಗೆ ಫ್ರೀ ಇರ್ತೀವಿ. ಆ ಫ್ರೀ ಟೈಮಲ್ಲಿ ನಾವು ಈ ಶೂಟಿಂಗನ್ನು ಮುಗಿಸೋಣ ಅಂತ ಪ್ಲಾನಿಂಗ್ ಮಾಡಿದ್ದೀವಿ. ಇದರಲ್ಲಿ ಹೀರೋ, ಹೀರೋಯಿನ್ನು, ಹೀರೋ ತಂದೆ ತಾಯಿ, ಹೀರೋಯಿನ್ ತಂದೆ ತಾಯಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆಫೀಸರ್ ಕ್ಯಾರೆಕ್ಟ್ರು, PC characters, ಹಾಗೆ villain character, villain gang, hero friends, heroine friends, ಈ ರೀತಿ ಬಹಳಷ್ಟು ಪಾತ್ರಧಾರಿಗಳು ಬೇಕು. ಹಿಂದೆ ಇದ್ರ ಕತೆ ಏನು ಅಂತ ನೀವು ಕೇಳ್ಬೋದು. ಹಿಂದೆ ಒಂದು ವಿಡಿಯೋ ಬಿಟ್ಟಿದ್ದೀನಿ, ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಸಂಪೂರ್ಣವಾಗಿ ಕಥೆಯನ್ನು ಹೇಳಿದ್ದೀನಿ. ಸೊ ಆ ಸಬ್ಜೆಕ್ಟಲ್ಲಿ ಎಲ್ಲರೂ ಹೊಸಬರೇ, ಎಲ್ಲರೂ ಹೊಸಬರೇ. ಟೋಟಲ್ 32 ಜನ. ಈಗ ನನ್ನ ಬಜೆಟ್ ಏನಪ್ಪ ಅಂದರೆ 10 ಲಕ್ಷ ಬಜೆಟ್. 32 ಜನ, ಒಬ್ಬೊಬ್ಬರು 31,250 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ 32 ಜನ 10 ಲಕ್ಷ ರೂಪಾಯಿ ಆಗುತ್ತೆ. ಈ 10 ಲಕ್ಷ ರೂಪಾಯಿನಲ್ಲಿ ನಾವೊಂದು ಸಿನಿಮಾ ಮಾಡಬೇಕು, ಗೆದ್ದು ತೋರಿಸ್ಬೇಕು. ಒಂದು ಸರ್, ನಾವು ಹಾಕಿರೋ ಅಮೌಂಟು ರಿಟರ್ನ್ ಬರುತ್ತಾ? ಒಂದು ಬೇರೆಯವರು ಹೇಳ್ತಿರ್ತಾರೆ ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡೋದನ್ನು ನಿಲ್ಲಿಸಿ. ಆದರೆ ಬಹಳಷ್ಟು ಜನ ಇವತ್ತು ಸಬ್ಸಿಡಿಗೋಸ್ಕರ ಸಿನಿಮಾ ಮಾಡಿ ಗೆಲ್ತಿದ್ದಾರೆ. ಇಲ್ಲಿ ಗೆಲುವು ಅಂದರೆ ಏನಪ್ಪ ಅಂದರೆ, ಇವಾಗ ನೀವು ಎಕ್ಸಾಂಪಲ್, ಏನಪ್ಪ ಚೆನ್ನಾಗಿದೆಯಾ? ಹಾಂ ಚೆನ್ನಾಗಿದ್ದೀನ. ಮನೆಗೇನೆ ಕಟ್ಟಿದೆಯಾ? ಕಾರ್ಗಿರ್ ತಗೊಂಡಿದೆಯಾ? ಸೊ ನೀವು ಇಷ್ಟೇ ಸಾಧನೆ ಮಾಡಿರಿ, ಮನೆ ಕಟ್ಟಿರಿ, ಕಾರ್ಗಿರ್ ತಗೊಂಡಿರಿ, ಫೈನಾನ್ಸಲಿ ಚೆನ್ನಾಗಿರಿ, ಲಾಸ್ ಆಗದಿರ ಫೈನಾನ್ಸಲಿ ಚೆನ್ನಾಗಿರಿ, ಅವಾಗ ನೀವು ಚೆನ್ನಾಗಿದ್ದೀರಿ ಅಂತ ಅರ್ಥ. ನಿಮ್ಮ ಜೀವನದಲ್ಲಿ ಏನೇ ನೋವುಗಳಿರಲಿ, ಆದರೆ ಫೈನಾನ್ಸಿಯಲಿ ಸ್ಟ್ರಾಂಗ್ ಇದ್ದೀವಿ ಅನ್ನೋ ಒಂದು ಕಾಣಿಸ್ಕೊಂಡ್ರೆ, ಗೆದ್ದ ಬಿಡಪ್ಪ, ಅವ್ನು ಚೆನ್ನಾಗಿದ್ದಾನೆ ಬಿಡಪ್ಪ ಅಂತ. ಆದರೆ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಹೇಳೋದಷ್ಟೇ, ಒನ್ಸ್ ಅಪಾನ್ ಎ ಟೈಮ್ ಇತ್ತು ಸಿನಿಮಾ ಅನ್ನೋದು 2 ವಾರ, 3 ವಾರ, 4 ವಾರ, 350 ದಿನ ಈ ಥರ ಎಲ್ಲ ಓಡಿದಾಗ ಮಾತ್ರನೇ ಏ ಸೂಪರ್. ಅದು ಥಿಯೇಟ್ರ್ಗಳಿಗೆ ದುಡ್ಡು ಕೊಟ್ಟು ಓಡಿಸಿರಲಿ, ಇನ್ನೊಂದು ಓಡಿಸಿರಲಿ. ಬಹಳಷ್ಟು ಸಿನಿಮಾಗಳು ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ನಿರ್ದೇಶನ ಎಲ್ಲವೂ ಚೆನ್ನಾಗಿದ್ದು ಓಡಿರೋ ಇದೆ. ಆದರೆ ದುಡ್ಡು ಕೊಟ್ಟು ಓಡಿಸಿರೋ ಸಿನಿಮಾಗಳು ಇದೆ. ಆದರೆ ಈಗ ನಾನು ಹೇಳೋದೇನಪ್ಪ ಅಂತಂದರೆ, ಒಬ್ಬ ನಿರ್ಮಾಪಕ ಇಂಡಸ್ಟ್ರಿಗೆ ಬಂದರೆ ತಾನು ಹಾಕಿರೋ ಅಮೌಂಟ್ಗೆ ಲಾಭ ಬರೆದಿದ್ರು ಪರವಾಗಿಲ್ಲ, ಹಾಕಿರೋದು ರಿಟರ್ನ್ ಬಂದರೆ ಸಾಕು, ಅವನಲ್ಲಿ ಗೆದ್ದಂಗೆ. ಏ ನನ್ನ ಲಾಸ್ ಇಲ್ಲಪ್ಪ, ನಾನು ಗೆದ್ದಿದ್ದೀನಿ, ಸಿನಿಮಾಗೂ ಹೊರಗೆ ಬಂತು, ಒಂದು ಹೆಸರು ಬಂತು, ನಾನು ಹಾಕಿರೋ ದುಡ್ಡು ನನಗೆ ರಿಟರ್ನ್ ಬಂತು, ಅದು ಅವನ ಖುಷಿ. ಅವಾಗಲೂ ಆ ಮನುಷ್ಯ ಅವಾಗ ಗೆದ್ದಾಗ ಇನ್ನೊಂದು ಇನ್ನೊಂದು ಟ್ರೈ ಮಾಡ್ತಾ ಹೋಗ್ತಾನೆ. ಆದರೆ ತಾನು 10 ಲಕ್ಷ ಹಾಕಿದಾಗ 5 ಲಕ್ಷ ಸಮೇತ ಅವನಿಗೆ ಬರೆದಿದ್ದಾಗ ಅವನು ಅಲ್ಲಿ ಸೋಲು ಅನುಭವಿಸ್ತಾನೆ. ಇಡೀ ಸಿನಿಮಾ ಇಂಡಸ್ಟ್ರಿಗೆ ಒಂದು ನಮಸ್ಕಾರ ಇಟ್ಬಿಟ್ಟು ಹೊರಟು ಹೋಗ್ತಾನೆ. ಅದಕ್ಕೋಸ್ಕರ ನಾನೇನಪ್ಪ ಅಂತಂದರೆ, ಕೋಟಿಗಳಗಟ್ಟಲೆ ಲಕ್ಷಗಳಗಟ್ಟಲೆ ಹಾಕಿ ಸಿನಿಮಾ ಮಾಡಿದೆ, ಕೇವಲ 10 ಲಕ್ಷದಲ್ಲಿ ಸಿನಿಮಾ ಮಾಡಿದ್ರೆ ಸರ್ಕಾರದಿಂದ ಸಿಗೋ ಸಹಾಯಧನ 10 ಲಕ್ಷ ಇದೆ. ಆ 10 ಲಕ್ಷ ಸಹಾಯಧನಕ್ಕೋಸ್ಕರ ಸಿನಿಮಾ ಮಾಡೋದು ಯಾವ ರೀತಿ, ಅದಕ್ಕೆ ಕತೆ ಹೆಂಗಿರಬೇಕು, ಆ ನ್ಯಾಚುರಲಿಟಿ ಏನು ಅನ್ನೋದು ನಮಗೆ ಗೊತ್ತಿದೆ. ಹಾಗೆ ಮಾಡೋಕ್ಕೆ ಹೊರಟಿದ್ದೀವಿ ಒಂದು. ಎರಡನೇದಾಗಿ, ಇಂಟರ್ನ್ಯಾಷನಲ್ ಮತ್ತು ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ಸ್ಗೆ ಅಪ್ಲೈ ಮಾಡೋಣ. ನೆಕ್ಸ್ಟ್ ಇದು TV rights ಮತ್ತು ಡಬ್ಬಿಂಗ್ ರೈಟ್ಸ್. ಡಬ್ಬಿಂಗ್ ರೈಟ್ಸ್ ಅನ್ನೋ ಸಿಗುತ್ತಾ ಬಿಡುತ್ತೋ, ಆದರೆ TV rights ಇಷ್ಟರ ಮುಖಾಂತರ ನಿರ್ಮಾಪಕ ಹಾಕಿರೋ ಅಮೌಂಟನ್ನು ರಿಟರ್ನ್ ತಂದುಕೊಡೋ ಬಾಧ್ಯತೆ ನಂದಾಗಿರುತ್ತೆ. ಅವಾಗೇನು, ಲಾಸ್ ಇಲ್ಲ, ನಿರ್ಮಾಪಕ ಆದವನು ಲಾಸ್ ಇಲ್ಲ. ನನಗೂ ಒಂದು ಹೆಸರು ಬಂತು, ನಿರ್ದೇಶಕ ಆಗಿ ನನಗೂ ಒಂದು ಹೆಸರು ಬಂತು, ಇದರಲ್ಲಿ ಪಾತ್ರ ಮಾಡಿದ ಪ್ರತಿಯೊಬ್ಬರಿಗೂ ಒಂದು ಹೆಸರು ಬಂತು, ನಿರ್ಮಾಪಕರಿಗೂ ದುಡ್ಡು ಬಂತು. ಹಾಗಾದರೆ ನಿರ್ಮಾಪಕರು ಯಾರು? ಈಗ ಯಾರನ್ನೋ ಒಬ್ಬರೇ ಆರ್ಟಿಸ್ಟ್ ಆಗಬೇಕು ಅಂತ ಆಸಕ್ತಿ ಇರುತ್ತೆ, ಆದರೆ ಅವಕಾಶ ಇರೋದಿಲ್ಲ. ಎಲ್ಲಾದರೂ ಹೋದಾಗ ಏನಪ್ಪ ಎಕ್ಸ್ಪೀರಿಯನ್ಸ್ ಇದೆಯಾ ನೋಡೋಣ, ಹೊಸಬರ ಸರಿ ಒಂದು ಜೂನಿಯರ್ ಆರ್ಟಿಸ್ಟ್ ಆಗಿ ಎಲ್ಲ ಒಂದು ಕಡೆ ನಿಲ್ಲಿಸ್ತಾರೆ. ಅದಲ್ಲ, ಒಂದು ಒಳ್ಳೆಯ ಪಾತ್ರ ಬೇಕು, ಮಾಡಬೇಕು, ನಾನು ಜನರಿಗೆ ಗುರುತಿಸ್ಕೋಬೇಕು, ಆದರೆ ದುಡ್ಡಿಲ್ಲ. ಎಷ್ಟೋ ಕಡೆ ಫೋಟೋ ಶೂಟ್ಸ್ಗೆ, ಆಡಿಷನ್ಸ್ಗೆ ಎಲ್ಲ ಕಡೆ ತಿರುಗಾಡಿ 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 ಸಾವಿರಾರು ಗಟ್ಟಲೆ ಲಕ್ಷಾಂತರ ಗಟ್ಟಲೆ ಲಾಸ್ ಮಾಡ್ಕೊಂಡಿರ್ತಾರೆ. ಅಂಥವರು 31,500 ರೂಪಾಯಿ ಇನ್ವೆಸ್ಟ್ಮೆಂಟನ್ನು ಮಾಡಿದಾಗ ಇದರಲ್ಲಿ ಪಾತ್ರನೂ ಸಿಗುತ್ತೆ, ಜೊತೆಗೆ ನೀವೇ ನಿರ್ಮಾಪಕರು. ಸೊ ಬಂದ ಲಾಭ ನಿಮಗೆ, ಲಾಭ ಬರ್ತಿದ್ರು ನೀವು ಹಾಕಿರೋ ಅಮೌಂಟು ನಿಮ್ಗೆ ರಿಟರ್ನ್ ಇರುತ್ತೆ. ಅದು ಅಗ್ರಿಮೆಂಟ್. ಈಗ ನಾನು ಪ್ರೀತಿಸಿ ನೋಡಿ ಅಥವಾ ಮುಗಿಲು ಮಲ್ಲಿಗೆ ಪಿಕ್ಚರ್ಗೆ ಯಾವ ರೀತಿ ಮಾಡ್ತೋ ಅದೇ ರೀತಿ ನಿಮ್ಮ ಅಮೌಂಟು ನಿಮಗೆ ರಿಟರ್ನ್ ಇರುತ್ತೆ, ನೀವು ಪಾತ್ರವನ್ನು ಮಾಡ್ತೀರ. ಚಿತ್ರೀಕರಣದ ಸಮಯದಲ್ಲಿ ನಿಮಗೆ ಊಟ ತಿಂಡಿ ಉಳಿದುಕೊಳ್ಳೋಕೆ ವ್ಯವಸ್ಥೆನೂ ಇರುತ್ತೆ. ಸೊ ಸುಮಾರು ಅವಕಾಶಗಳಿಗೋಸ್ಕರ ತಿರುಗಾಡಿ ತಿರುಗಾಡಿ ಬೇಸತ್ತಿರೋ ನಿಮಗೆ ಇದೊಂದು ಸುವರ್ಣ ಅವಕಾಶ. ಅದರಿಂದ ತಮ್ಲೈನಲ್ಲಿ ಹೊಸಬರಿಗೆ ಸುವರ್ಣ ಅವಕಾಶ ಅಂತ ಹಾಕಿದ್ದೀನಿ. ಇದನ್ನು ಈ ಪ್ರಾಜೆಕ್ಟ್ನಲ್ಲಿ ಆ್ಯಕ್ಟ್ ಮಾಡೋದಕ್ಕೋಸ್ಕರ ಇಂಟ್ರೆಸ್ಟ್ ಇರೋವಂಥವ್ರು, ಬರೀ ಆ್ಯಕ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಸರ್, ನಾವು ಫ್ರೀಯಾಗಿ ಅವಕಾಶ ಕೊಡಿ ಅಂತಂದರೆ ಯಾರಿಗೂ ಇಲ್ಲ. ಲಾಸ್ಟ್ ಟೈಮ್ ಅಂತೂ ಸುಮಾರು ಒಂದು ಸುಮಾರು ಒಂದು 10 ಜನಕ್ಕೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರು ಅವಕಾಶ ಕೊಟ್ಟಿದ್ದೀನಿ. ಈ ಸಲ ಅಂತೂ ಇಲ್ಲ. ಒಂದು. ಎರಡನೇದಾಗಿ ಎಲ್ಲ ಹೊಸಬರಿಗೆ ಲಾಸ್ಟ್ ಟೈಮು ಒಬ್ಬ ನಿರ್ಮಾಪಕರು ಸಿಕ್ಕಿ ಸೀನಿಯರ್ ಆರ್ಟಿಸ್ಟಲ್ಲಿ ಹಾಕ್ಕೊಂಡು ಮಾಡಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದಾಗ ನಾನು ಅವರ ಮಾತಿಗೆ ಒಪ್ಪಿಗೆ ಕೊಟ್ಟು ಸೀನಿಯರ್ ಆರ್ಟಿಸ್ಟನ್ನ ಹಾಕ್ಕೊಂಡು ಮಾಡಿದ್ದಾಯಿತು. ಅದರಿಂದನೇ ಬಜೆಟು ಜಾಸ್ತಿ ಆಯಿತು. ಪರವಾಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅವರ ಅಮೌಂಟನ್ನು ಅವ್ರಿಗೆ ರಿಟರ್ನ್ ತರಿಸ್ಕೊಡ್ತೀನಿ. ಜೊತೆಗೆ ಏನು ಕ್ರೌಡ್ ಫಂಡಿಂಗ್ ಅಂತ ಸುಮಾರಷ್ಟು ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಬಹಳಷ್ಟು ಶೇರ್ಗಳು, ಅದು ಸಮೇತ ಅವ್ರಿಗೆ ರಿಟರ್ನ್ ಆಗುತ್ತೆ. ಮೂರನೇದಾಗಿ ಈ ಪಿಕ್ಚರ್ನಲ್ಲಿ ಎಲ್ಲ ಹೊಸಬರು 31,500 ರೂಪಾಯಿ ಇನ್ವೆಸ್ಟ್ಮೆಂಟು ಅವ್ರು ಮಾಡಬೇಕಾಗುತ್ತೆ. ಅವ್ರಿಗೆ ಅಗ್ರಿಮೆಂಟ್ ಇರುತ್ತೆ. ಸೊ ಇದರಲ್ಲಿ ಒಳ್ಳೆಯ ಪಾತ್ರವೂ ಇರುತ್ತೆ, ಜೊತೆಗೆ ಅವರ ಅಮೌಂಟ್ ಅವರಿಗೆ ರಿಟರ್ನು ಇರುತ್ತೆ. ಅಕಸ್ಮಾತ್ ಭಗವಂತನ ದಯೆಯಿಂದ ಲಾಭಗಳು ಬಂದಾಗ ಆ ಲಾಭವೂ ಇರುತ್ತೆ. ಇದು 31,500 ರೂಪಾಯಿ ಅನ್ನೋದು ಒಂದು ಶೇರ್. ಈ ರೀತಿ ನಿಮ್ಮ ನಿಮ್ಮ ಅನುಕೂಲಗಳಿಗೆ ತಕ್ಕಂತೆ, ಯಾಕಂದರೆ ಯಾರ್ಯಾರ ಪರಿಸ್ಥಿತಿಗಳು ಹೇಗಾಗಿರುತ್ತೆ ಹೇಳೋಕ್ಕಾಗೋದಿಲ್ಲ. ಕಷ್ಟ ಸುಖ ಪ್ರತಿಯೊಂದು ನಾನು ಅನುಭವಿಸಿರೋಂಥ ಮನುಷ್ಯ. ಹಾಗಾಗಿ ನಿಮ್ಮ ನಿಮ್ಮ ಪರಿಸ್ಥಿತಿಗಳ ಅನುಗುಣವಾಗಿ ಒಂದು ಶೇರ್, ಎರಡು ಶೇರ್, ಮೂರು ಶೇರ್ ಎಷ್ಟಾದರೂ ಹಾಕ್ಬೋದು.
ಸೊ ಅದು ರಿಟರ್ನ್ ಆಗುತ್ತೆ, ವಿತ್ ಲಾಭದ ಸಮೇತ ರಿಟರ್ನ್ ಆಗುತ್ತೆ. ಅಕಸ್ಮಾತ್ ಲಾಭ ಇರದೇ ಇದ್ದರೂ ಹಾಕಿರೋ ಅಮೌಂಟ್ ಆದರೂ ರಿಟರ್ನ್ ಇರುತ್ತೆ. ಸೊ ಈ ಪ್ರಾಜೆಕ್ಟ್ನಲ್ಲಿ ಇನ್ವಾಲ್ವ್ ಆಗೋಕ್ಕೆ, ಈ ಚಿತ್ರದಲ್ಲಿ ಪಾತ್ರಧಾರಿಗಳಾಗಿ ಮಾಡೋದಕ್ಕೋಸ್ಕರ, ಜೊತೆಗೆ ಸರ್ ನಮಗೆ ಕ್ಯಾರೆಕ್ಟರ್ಗಳು ಬೇಡ ಸರ್, ನಾವು ನಿರ್ದೇಶನ ವಿಭಾಗದಲ್ಲಿ ಕಲಿಕೆ ಬೇಕು, ನಮಗೆ ಕಲಿಬೇಕು ಅಂದಾಗ ಫಸ್ಟು ಲಾಸ್ಟ್ವರೆಗೂ ಟೋಟಲ್ ಜೊತೆಯಲ್ಲಿದ್ದು ಕೆಲಸ ಕಲಿಬೋದು. ಆದರೂ ಶೇರನ್ನು ಹಾಕಬೇಕಾಗುತ್ತೆ. ಈ ರೀತಿ ಹಾಕ್ಕೊಂಡು ಇದು ಸಿನಿಮಾ ಮಾಡಿ ಗೆಲ್ಲೋಣ ಅನ್ನೋ ಒಂದು ಪ್ರಯತ್ನ ನಂದಾಗಿದೆ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಸಿಗುತ್ತೆ ಅಂತ ಹೇಳಿ ಕೇಳ್ತಾ ನಿಮ್ಮ RK Gandhi. ಇದೇ ಕೊನೆಯಲ್ಲಿ ನನ್ನ ನಂಬರ್ ಇರುತ್ತೆ, ಏನಾದರೂ ಡೌಟ್ಸ್ ಇದ್ದರೆ ಕರೆ ಮಾಡಿ ಕೇಳ್ಬೋದು. ವಂದನೆಗಳೊಂದಿಗೆ ನಿಮ್ಮ ಗಾಂಧಿ.